ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಬನ್ನಿ ಫ್ರೆಂಡ್ಸ್, ಮಸಾಲಾ ಫ್ರೈಡ್ ರೈಸ್ ಮಾಡೋಣ. ನೋಡಿ, ಸ್ಟವ್ ಹಚ್ಕೊಂಡಿದ್ದೀನಿ, ಬಾಣಲೆ ಇಟ್ಕೊಂಡಿದ್ದೀನಿ. ಇದು ಫ್ಲೇಮ್ನ ಉರಿನ ಕಮ್ಮಿ ಇಟ್ಟಿದ್ದೀನಿ. ತವ ಕಾದಿದೆ. ಮತ್ತು ಆಯಿಲ್ ಹಾಕ್ಕೊಳ್ಳೋಣ. ಆಯಿಲು ನಾನು ಒಂದು ಟೇಬಲ್ ಸ್ಪೂನಲ್ಲಿ ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ಹಾಕ್ಕೊಂಡಿದ್ದೀನಿ. ನೀವು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ನಾನು ಆಯಿಲ್ ಕಮ್ಮಿ ಯೂಸ್ ಮಾಡೋದ್ರಿಂದ. ಟ್ರೈನ್ ಹೋಗ್ತಿದೆ ಫ್ರೆಂಡ್ಸ್, ಏನು ಅಂದ್ಕೋಬೇಡಿ, ಸೌಂಡ್ ಅದೇ. ಆಯಿಲ್ ಕಮ್ಮಿ ಹಾಕ್ಕೊಂಡಿದ್ದೀನಿ ನಾನು, ನೀವು ಹಾಕ್ಕೊಳ್ಳಿ, ಒಂದು ನಾಲ್ಕೈದು ಟೇಬಲ್ ಸ್ಪೂನ್ ಅಷ್ಟಾದರೂ ಹಾಕ್ಕೋಬೇಕು, ಚೆನ್ನಾಗಿರುತ್ತೆ. ನೋಡಿ, ನಾನಿಲ್ಲಿ ಸಾಸಿವೆ ಹಾಕಿದ್ದೀನಿ, ಚಟ್ಪಟ ಅಂತ ಸಿಡಿತಾ ಇದೆಯಲ್ಲ, ಸಾಸಿವೆ, ಕರಿಬೇವಿನ ಸೊಪ್ಪು ಅದು ಸ್ವಲ್ಪ ಎಲ್ಲ ಇದಾಗಲಿ. ಕರಿಬೇವಿನ ಸೊಪ್ಪು, ಪಲಾವ್ ಎಲೆ ನೋಡಿ, ಸ್ವಲ್ಪ ಎಣ್ಣೆಲೆಲ್ಲ ಚೆನ್ನಾಗಿದಾಗಲಿ. ಫ್ಲೇಮ್ನ ಮೀಡಿಯಮಾಗೆ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ನೋಡಿ, ಸ್ವಲ್ಪ ಚೆನ್ನಾಗಿ ಆಗಲಿ ಇದು ಎಣ್ಣೆಲಿ. ಅಂದರೆ ಕರ್ಬೇವಿನ ಸೊಪ್ಪನ್ನ ನಾನು ಹಸಿ ತೊಗೊಂಡಿಲ್ಲ, ಒಣಗಿಸ್ಬಿಟ್ಟು ಸ್ಟೋರ್ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಯಾಕೆಂದರೆ ಹಸಿದು ನಮಗೇನು ಗಿಡ ಇಲ್ಲ ಇಲ್ಲಿ, ಅದಕ್ಕೆ ಸಿಕ್ಕಿದಾಗ ನಾನು ಒಣಗಿಸ್ಬಿಟ್ಟು ಸ್ಟೋರ್ ಮಾಡಿ ಇಟ್ಕೊಬೇಕಾಗತ್ತೆ. ನೋಡಿ, ಈಗ ನಾನು ಲವಂಗ ಹಾಕ್ತಾಯಿದ್ದೀನಿ. ಒಂದು ಎರಡು ಮೂರು ಲವಂಗ ಹಾಕ್ಕೊಂಡ್ರೆ ಸಖತ್ತು ಟೇಸ್ಟಿ ಚೆನ್ನಾಗಿರುತ್ತೆ, ನನಗಂತೂ ತುಂಬ ಇಷ್ಟ, ಅದಕ್ಕೆ ಹಾಕ್ಕೊತಾ ಇದ್ದೀನಿ. ಲವಂಗ ಚಕ್ಕೆ ಹಾಕ್ಕೊಂಡಿದ್ದೀನಿ ನೋಡಿ. ಚಕ್ಕೆ ಹಾಕ್ಕೊಂಡು ಸ್ವಲ್ಪ ಅದು ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಬಾಡಿಸ್ಕೋಬೇಕು. ಆಮೇಲೆ ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ನೋಡಿ, ನಾನು ಎರಡು ಇಡೀ ಆಗೋಷ್ಟು ಈರುಳ್ಳಿ ತೊಗೊಂಡಿದ್ದೀನಿ. ಚಿಕ್ಕ ಚಿಕ್ಕದಾಗಿ ಹಚ್ಕೊ ಉದ್ದುದ್ದಕ್ಕೆ ಹಚ್ಕೊಂಡಿದ್ದೀನಿ. ಚಿಕ್ಕದಾಗಿ ಹಚ್ಕೊಂಡ್ರು ನಡೆಯುತ್ತೆ, ಹೇಗೆ ಹಚ್ಕೊಂಡ್ರು ನಡೆಯುತ್ತೆ ಫ್ರೆಂಡ್ಸ್. ಇದಕ್ಕೇನು ಹಾಗೆ ಹಚ್ಕೋಬೇಕು ಹೀಗೆ ಹಚ್ಕೋಬೇಕಂತ ಏನಿಲ್ಲ, ನಾನು ಜಾಸ್ತಿ ಇದೇ ಥರನೇ ಹಚ್ಕೊಳ್ಳೋದು. ಅದು ಚೆನ್ನಾಗಿರುತ್ತೆ. ಪದ್ರ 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 ಚಿಕ್ಕದಾಗಿ ಉದ್ದುದ್ದಕ್ಕೆ ಕಟ್ ಮಾಡಿಕೊಂಡ್ರೆ ಇಷ್ಟ ಆಗುತ್ತೆ, ಅದಕ್ಕೋಸ್ಕರ ಆ ಥರನೇ ಹಚ್ಕೊಂಡಿದ್ದು. ನೋಡಿ, ನಾನಿಲ್ಲಿ ಹಣ್ಣು ಹಸ್ರುಗಾಯಿನೇ ಅದು, ಆದರೆ ಹಣ್ಣಾಗಿ ಕಲರ್ ಬಿಟ್ಟಿದೆ, ಕಲರ್ ಬರುತ್ತಲ್ಲ ಕೆಂಪುದು, ಆ ಥರದ್ದು ಹಣ್ಣು ಹಸ್ರುಗಾಯಿ ಅಂತಾರಲ್ಲ ಅದು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊತಾ ಇದ್ದೀನಿ. ಶುಂಠಿನ ಮತ್ತು ಬೆಳ್ಳುಳ್ಳಿ ಸಿಪ್ ಬೆಳ್ಳುಳ್ಳಿ ಸಿಪ್ಪೆ ತೆಗೆದು ಶುಂಠಿ ಎರಡನ್ನೂ ಸೇರಿಸಿ ಕುಟಾಣಿಯಲ್ಲಿ ಕುಟ್ಬಿಟ್ಟು ಹಾಕ್ಕೊತಾ ಇದ್ದೀನಿ. ಇವೆಲ್ಲ ಚೆನ್ನಾಗಿ ಹಸಿ ವಾಸನೆ ಹೋಗಲಿ.
ಇದರಲ್ಲಿ ನಾವು ಹಾಕ್ತಾರೋ ಇಂಡಿ ಇಂಗ್ರೀಡಿಯೆಂಟ್ಸ್ ಅಂದರೆ ಪದಾರ್ಥಗಳು ಅಂದರೆ ಒಂದೇ ಮೀಲಲ್ಲಿ ಒಂದೇ ಊಟದಲ್ಲಿ ಎಲ್ಲನೂ ಒಳ್ಳೆ ಪ್ರೋಟೀನ್ ಇರೋದು ತಿನ್ನಬೇಕು ಅಂತಾರಲ್ಲ ಹಾಗೆ ಅದನ್ನು ಮನಸ್ಸಲ್ಲಿ ಇಟ್ಕೊಂಡೆ ನಾನು ಮಾಡಿದ್ದು. ನಾನು ತಿನ್ನೋದು ಹಾಗೇನೆ, ಅದಕ್ಕೆ ನಾನು ನಿಮಗೂ ತೋರಿಸ್ತಾ ಇದ್ದೀನಿ. ನೋಡಿ ಮಾಡಿ ಒಂದು ಸರಿ ಟ್ರೈ ಮಾಡಿ. ನಾನು ಇಲ್ಲಿ ಚೆನ್ನಾಗಿ ಬಾಡಿಸ್ಕೊತಾ ಇದ್ದೀನಿ. ಫ್ಲೇಮ್ನ ಮೀಡಿಯಮಲ್ಲೇ ಇಟ್ಟಿದ್ದೀನಿ. ಜಾಸ್ತಿ ಬೇಗ ತಳದ ಇದಾಗಿಬಿಡುತ್ತೆ ಅಂತ. ದಪ್ಪ ಪಾತ್ರೆ ಅಷ್ಟೇನು ಇದಾಗಲ್ಲ, ಆದರೂ ಸ್ವಲ್ಪ ಭಯ ಅಲ್ವಾ ಸೀದೋಗ್ಬಿಡುತ್ತೆ ಅಂತ. ಅದಕ್ಕೆ ನೋಡಿ ನಾನಿವಾಗ ಚೆನ್ನಾಗಿ ಕುದಿಯೋಕ್ಕೆ ಬಿಟ್ಟಿದ್ದೀನಿ. ನೋಡಿ ಕ್ಯಾರೆಟನ್ನು ಮತ್ತು ಗ್ರೀನ್ ಬೀನ್ಸ್ ಇರುತ್ತಲ್ಲ ಅದನ್ನು ಹಚ್ಚಿಟ್ಕೊಂಡಿದ್ದೀನಿ. ನೀವು ಯಾವ ತರಕಾರಿ ಬೇಕಾದ್ರೂ ಹಾಕ್ಕೋಬೋದು, ನಿಮ್ಮ ನಿಮ್ಗೆ ಯಾವ ತರಕಾರಿ ಇಷ್ಟನೋ ಅದನ್ನು ಹಾಕ್ಕೋಬೋದು. ನೋಡಿ ನಾನು ಉದ್ದುದ್ದಕ್ಕೆ ಹಚ್ಕೊಂಡು ಇಟ್ಕೊಂಡಿದ್ದೀನಿ. ಸ್ವಲ್ಪ ದಪ್ಪಗೂ ಇದೆ, ಯಾಕೆಂದರೆ ಪೂರ್ತಿ ಬೆಂದುಬಿಟ್ರೆ ಅದು ತಿನ್ನೋಕ್ಕೆ ಟೇಸ್ಟ್ ಚೆನ್ನಾಗಿರಲ್ಲ. ಸ್ವಲ್ಪ ಕ್ರಂಚಿ ಕ್ರಂಚಿಯಾಗಿದ್ದರೆ ಚೆನ್ನಾಗಿರುತ್ತೆ ಟೇಸ್ಟು. ಸಣ್ಣಗೆ ಹಚ್ಬಿಟ್ರೆ ಪೂರ್ತಿ ಬೆಂದೋಗ್ಬಿಡುತ್ತಲ್ಲ, ಅದಕ್ಕೆ ನಾನೇನು ಮಾಡಿದೆ, ಈ ಥರ ಹಚ್ಕೊಂಡು ಹಾಕ್ಕೊತಾಯಿದ್ದೀನಿ. ನಾನಿಲ್ಲಿ ಇದಕ್ಕೆ ಮೆಂತ್ಯ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಕರಿಬೇವು, ನಾಟಿ ಮೊಟ್ಟೆ, ತರಕಾರಿಗಳು ಇಷ್ಟೆಲ್ಲ ಯೂಸ್ ಮಾಡ್ತಾಯಿದ್ದೀನಲ್ವ. ಇದು ಒಣಗಿಸಿರೋ ನುಗ್ಗೆ ಸೊಪ್ಪು ಅದನ್ನು ಯೂಸ್ ಮಾಡ್ತಾಯಿದ್ದೀನಿ ನಾನಿಲ್ಲಿ. ನೀವು ಹೋಗ್ತಾ ಹೋಗ್ತಾ ನೋಡ್ಬೋದು. ಮೊಟ್ಟೆ ನಾಟಿ ಮೊಟ್ಟೆ ತೊಗೊಂಡಿರೋದ್ರಿಂದ ಶುಗರ್ ಇರೋರಿಗೂ ತುಂಬ ಒಳ್ಳೆಯದು. ಶುಗರ್ ಇರೋರು ಆಲ್ಮೋಸ್ಟ್ ರೈಸ್ ತಿನ್ನೋಕ್ಕೆ ಭಯ ಪಡ್ತಿರ್ತಾರಲ್ಲ, ಅಂಥವ್ರಿಗೆ ಇದನ್ನು ಮಾಡಿಕೊಟ್ರೆ ಗ್ರೀನ್ ಗ್ರೀನಾಗಿ ತಿಂದಂಗೂ ಇರುತ್ತೆ, ತರಕಾರಿ ತಿಂದಂಗೂ ಇರುತ್ತೆ. ನೋಡಿ ಮೆಂತ್ಯ ಸೊಪ್ಪು ಒಣಗಿಸಿರೋದು ನಾನು ಇನ್ನೇನು ಅಡುಗೆ ಸ್ಟಾರ್ಟ್ ಮಾಡ್ತೀನಿ ಅನ್ನುವಾಗ ನೀರಲ್ಲಿ ಹಾಕಿಟ್ಟಿದ್ದೆ, ಅದು ಎಷ್ಟು ಚೆನ್ನಾಗಿ ಗ್ರೀನ್ ಕಲರ್ ಆಗಿದೆ. ಮೆಂತ್ಯ ಸೊಪ್ಪು, ಪುದೀನ ಸೊಪ್ಪು, ನೋಡಿ ಪುದೀನ ಸೊಪ್ಪು ಹಾಕಿದ್ದು ನಾನು. ನೀವು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಚೆನ್ನಾಗಿ ಎಣ್ಣೆ ಫ್ರೈ ಆಗಲಿ ಅಂತ, ಟೇಸ್ಟು ಒಂಥರ ಚೆನ್ನಾಗಿರುತ್ತೆ. ನೀವು ಹೋಗ್ತಾ ಹೋಗ್ತಾ ನೋಡ್ಬೋದು, ಅದು ಎಲ್ಲ ಫುಲ್ ಗ್ರೀನ್ ಕಲರೇ ಇರುತ್ತೆ ರೈಸ್ ಹಾಕಿದ್ಮೇಲೂ. ಏಕೆಂದರೆ ಒಳ್ಳೆ ತರಕಾರಿಗಳು ಹಾಕಿರ್ತೀವಿ, ಒಳ್ಳೆ ಸೊಪ್ಪುಗಳೆಲ್ಲ ಹಾಕಿರ್ತೀವಿ. ಇಲ್ಲಿ ಕೊತ್ತಂಬರಿ ಕುದಿ ಇಲ್ಲಿ ಟೊಮೊಟೊ ಹಾಕ್ತಿದ್ದೀನಿ ನೋಡಿ. ಕೊತ್ತಂಬರಿ, ಪುದೀನ, ಮೆಂತ್ಯ ಸೊಪ್ಪು, ನುಗ್ಗೆ ಸೊಪ್ಪು ಒಣಗಿಸಿರೋದು, ಒಣಗಿಸಿ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. ನುಗ್ಗೆ ಸೊಪ್ಪು ಚೆನ್ನಾಗಿರುತ್ತೆ ಹಾಕಿದ್ರೆ.
ಈಗ ಅಮೇರಿಕದಲ್ಲೆಲ್ಲ ನುಗ್ಗೆ ಸೊಪ್ಪು ಅವ್ರಿಗೆ ಹಸಿಯಾಗಿ ಸಿಗಲ್ಲ, ನಮಗೆ ಸಿಗುತ್ತಲ್ಲ ಹಳ್ಳಿ ಕಡೆ ಆ ಥರ ಎಲ್ಲ. ಅವರು ಒಣಗಿಸಿದ್ದನ್ನೇ ಇಟ್ಕೊಂಡಿರ್ತಾರೆ. ಅದಕ್ಕೆ ನಾನು ನಾನು ಯಾಕೆ ಟ್ರೈ ಮಾಡಬಾರ್ದು ಅಂತ ನಾನು ಒಣಗಿಸಿ ಇಟ್ಕೊಂಡಿದ್ದೀನಿ. ನೀವು ಒಂದ್ಸರಿ ಟ್ರೈ ಮಾಡಿ, ಚೆನ್ನಾಗಿರುತ್ತೆ ಸೊಪ್ಪು ಮಾತ್ರ. ನೆರಳಲ್ಲೇ ಒಣಗಿಸ್ಕೊಬೋದು ಆರಾಮಾಗೆ. ಒಂದಿನ ಬಿಸಿಲಿಗಿಟ್ಟರೆ ಸಾಕು, ಅದೇನು ಬೇಗ ಒಣಗಿಬಿಡುತ್ತೆ. ನೀಟಾಗೆಲ್ಲ ತೆ ಅದರಲ್ಲಿರೋ ಕಡ್ಡಿ ಅದೆಲ್ಲ ತೆಗೆದ್ಬಿಟ್ಟು ನೀಟಾಗಿ ಒಣಗಿಸ್ಕೊಂಡು ಒಂದು ಡಬ್ಬದಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಆಯಿತು. ನೋಡಿ, ಯಾ ನೀವು ಯಾವುದೇ ಅಡುಗೆಗಾಗಲಿ ಎಲ್ಲಿ ಹಳ್ಳುಪ್ಪು ಯೂಸ್ ಮಾಡೋಕ್ಕೆ ಸಾಧ್ಯನೋ ಅಲ್ಲೆಲ್ಲ ಹಳ್ಳುಪ್ಪನ್ನೇ ಯೂಸ್ ಮಾಡಿ. ನಾನು ಅದಕ್ಕೆ ಹಳ್ಳುಪ್ಪನ್ನೇ ಹಾಕ್ತಾಯಿದ್ದೀನಿ. ಕರಗುತ್ತಾ ಅಂತ ನೀವು ಕೇಳ್ಬೋದು. ಮೊಟ್ಟೆ ಅದೆಲ್ಲ ಹಾಕೋದ್ರಿಂದ ಕರಗುತ್ತೆ, ಟೊಮೊಟೊನೂ ಇರೋದ್ರಿಂದ ಕರಗುತ್ತೆ ಬೇಗನೆ, ಏನಾಗಲ್ಲ. ನುಸಿ ಉಪ್ಪು ಯೂಸ್ ಮಾಡೋದಕ್ಕಿಂತ ಹಳ್ಳುಪ್ಪು ಯೂಸ್ ಮಾಡೋದು ಬೆಟರು. ನುಸಿ ಉಪ್ಪು ಎಲ್ಲಿ ಯೂಸ್ ಮಾಡಬೇಕೋ ಅಲ್ಲಿ ಮಾತ್ರ ಯೂಸ್ ಮಾಡಿ, ಮಿಕ್ಕಿದ ಕಡೆ ಎಲ್ಲ ಹಳ್ಳುಪ್ಪನ್ನೇ ಯೂಸ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನಾದರೆ. ಯಾಕೆಂದರೆ ಹಳ್ಳುಪ್ಪು ಯೂಸ್ ಮಾಡೋದ್ರಿಂದ ಅಡುಗೆ ಟೇಸ್ಟೂ ಚೆನ್ನಾಗಿರುತ್ತೆ, ಯಾವುದೇ ರೀತಿದು ಕಾಯಿಲೆನೂ ಬರಲ್ಲ ಹಳ್ಳುಪ್ಪು ಯೂಸ್ ಮಾಡಿದ್ರೆ. ಅದಕ್ಕೆ ಹೇಳ್ತಾಯಿದ್ದೀನಿ. ನೋಡಿ, ಇದೆಲ್ಲ ಚೆನ್ನಾಗಿ ಫ್ರೈ ಆಗ್ತಿದೆ ಈಗ. ಸ್ವಲ್ಪ ಸ್ವಲ್ಪ ಏನಂದರೆ ಕ್ರಂಚಿ ಕ್ರಂಚಿಯಾಗೇ ಇರಬೇಕು. ನೋಡಿ, ಹಂಗೆ ಕಾಣಿಸ್ತಾ ಇದೆಯಲ್ಲ. ನೋಡಿ, ಮೊಟ್ಟೆ ಹಾಕ್ಕೊತಿದ್ದೀನಿ ನಾನಿಲ್ಲಿ. ನಾಟಿ ಮೊಟ್ಟೆ ಆರು ಮೊಟ್ಟೆ ತೊಗೊಂಡಿದ್ದೆ ನಾನು. ಆರು ಮೊಟ್ಟೆ ತೊಗೊಂಡಿದ್ನಲ್ವ, ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಅದು ಇವಾಗ ನನ್ನ ಎಣ್ಣೆ ಕಮ್ಮಿ ಹಾಕಿರೋದ್ರಿಂದ ಸ್ವಲ್ಪ ಆಯಿಲ್ ಕಮ್ಮಿ ಥರ ಕಾಣಿಸುತ್ತೆ. ನೀವು ಹಾಕ್ಕೊಳ್ಳಿ, ನೀವು ತಿಂತೀರಾ ಅಂದರೆ ಹಾಕ್ಕೊಳ್ಳಿ, ತಿನ್ನಲ್ಲ ಅಂದರೆ ಪೂರ್ತಿ ಎಣ್ಣೆ ಒಂದು ಟೀ ಸ್ಪೂನ್ ಹಾಕಿ ಅಡುಗೆ ಮಾಡೋರು ಇದ್ದಾರೆ, ಎಣ್ಣೆ ಯೂಸ್ ಮಾಡ್ದಿಲ್ದಂಗೆ. ಆದರೆ ಈ ಥರ ತ ರೈಸ್ ಐಟಮ್ ಮಾಡುವಾಗ ಆಯಿಲ್ ಹಾಕಲೇಬೇಕು, ಒಂದು ಮೂರು ನಾಲ್ಕು ಚಮಚದಷ್ಟಾದ್ರೂ. ನೀವೇನಾದರೂ ಡಯಟ್ ಅದು ಇದು ಮಾಡ್ತಿದ್ದರೆ ನೋಡ್ಕೊಂಡು ಹಾಕ್ಕೊಳ್ಳಿ ಅಷ್ಟೇ. ಅದನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. ಡಯಟ್ ಮಾಡೋರಿಗೆ ಗೊತ್ತಿರುತ್ತೆ ಎಣ್ಣೆ ಕಮ್ಮಿ ಹಾಕ್ಕೊತಾರೆ ಅಂತ. ಹಾಗಂತ ನೀವೇನು ಕೇಳಬೇಡಿ ನನ್ನನ್ನು ಡಯಟ್ ಮಾಡ್ತಿದ್ದೀರಾ ಅಂತ. ನಾನೇನು ಡಯಟ್ ಮಾಡ್ತಿಲ್ಲ. ಇದ್ದಿದ್ರಲ್ಲಿ ಎಲ್ದಿ ಊಟ ತಿನ್ನೋಕ್ಕೆ ಇಷ್ಟಪಡ್ತೀನಿ ನಾನು. ಹಸಿರು ಸೊಪ್ಪುಗಳು, ಹಸಿರು ತರಕಾರಿಗಳು, ಹಣ್ಣುಗಳು ಆ ಥರ ತಿನ್ನೋಕ್ಕೆ. ನೋಡಿ, ಸ್ವಲ್ಪ ಗರಂ ಮಸಾಲ ಹಾಕ್ಕೊಳ್ಳೋಣ. ಅದು ಅದು ಪ್ಯಾಕೆಟು ಲಾಸ್ಟ್ ತಳದಲ್ಲಿದೆ, ಬೇಗ ಬೀಳ್ತಾನೇ ಇಲ್ಲ. ಅದಕ್ಕೆ ನಾನು ಏನು ಮಾಡಿದೆ, ಇನ್ನೂ ಸ್ವಲ್ಪ ಕಟ್ ಮಾಡಿಬಿಟ್ಟು ಹಾಕ್ಕೊತಿದ್ದೀನಿ. ಸ್ವಲ್ಪ ಸಾಕು ಗರಂ ಮಸಾಲ. ಈಗ ಆಲ್ರೆಡಿ ನಾವು ಹಾಕಿರೋದ್ರಿಂದ ಚಕ್ಕೆ ಅದೆಲ್ಲ. ಸ್ವಲ್ಪ ಬಿರಿಯಾನಿ ಪೌಡರ್ ನೋಡಿ, ಜಾಸ್ತಿ ಏನು ಹಾಕಲಿಲ್ಲ ನಾನು, ಸ್ವಲ್ಪನೇ.
ನೋಡಿ, ಮನೆಯಲ್ಲೇ ಮಾಡಿರೋ ಅಂತಹ ಧನಿಯಾ ಪುಡಿ ಮನೆಯಲ್ಲೇ ಮಾಡ್ಕೊತೀನಿ ನಾನು. ಇದು ಅಷ್ಟೇ ಮನೆಯಲ್ಲೇ ಮಾಡಿರೋದು ಖಾರದ ಪುಡಿ, ಅಂಗಡಿಯಿಂದ ಏನೂ ತಂದಿಲ್ಲ ನಾನು. ಕಲ್ಲರು ಈಗ ನೋಡಿ ಕಲರ್ ಹೆಂಗೆ ಬರುತ್ತೆ ಅದು. ಇದು ಗುಂಟೂರು ಮೆಣ್ಸಿನ್ಕಾಯಿ ಮತ್ತು ಬ್ಯಾಡಗಿ ಮೆಣ್ಸಿನ್ಕಾಯಿನ ಎರಡನ್ನೂ, ಗುಂಟೂರು ಮೆಣ್ಸಿನ್ಕಾಯಿನೇ ಕಲ್ಲರ್ ಇತ್ತು ಆಲ್ರೆಡಿ, ಬ್ಯಾಡಗಿ ಮೆಣ್ಸಿನ್ಕಾಯಿನ ಸೇರಿಸಿರೋದ್ರಿಂದ ಕಲ್ಲರ್ ನೋಡಿ ಹೆಂಗೆ ರೆಡ್ ರೆಡ್ ಕಲರ್ ಆಗಿರುತ್ತೆ ಅದು. ಕಲರ್ ಮಾತ್ರ ನ್ಯಾಚುರಲ್ ಕಲರೇ, ಯಾವುದೇ ಅಂಗಡಿದು ಪೌಡ್ರಲ್ಲ, ಖಾರದ ಪುಡಿ ಅದೆಲ್ಲ. ಆದಷ್ಟು ನಾವು ಒಂದು ಸರಿ ಕಷ್ಟ ಬಿದ್ದರೆ ಖಾರದ ಪುಡಿ ಧನಿಯಾ ಪುಡಿ ಮಾಡ್ಕೊಳ್ಳೋಕ್ಕೆ ಒಂದು ಆರು ತಿಂಗಳು ಏಳು ತಿಂಗಳವರೆಗೂ ಆರಾಮಾಗಿ. ನಾನು ರೈಸ್ ಹಾಕಿದ್ದೀನಿ ಇಲ್ಲಿ, ರೈಸ್ ಹಾಕಿರೋದಕ್ಕೆ ಸ್ಕಿಪ್ ಆಗಿಬಿಟ್ಟಿದೆ, ಸ್ಕಿಪ್ ಆಗಿದೆ. ನೋಡಿ ನೋಡಿ ನಿಮಗೆ ನಿಮ್ಮ ಮನೇಲಿ ಎಷ್ಟು ಜನ ಇದ್ದೀರೋ ಅಷ್ಟು ಜನಕ್ಕೆ ರೈಸ್ ಹಾಕ್ಕೊಳ್ಳಿ. ಇಲ್ಲಿ ನಾವಿಬ್ಬರೇ ಇರೋದ್ರಿಂದ ಇಷ್ಟು ಹಾಕ್ಕೊತಿದ್ದೀವಿ. ಇನ್ನೂ ಸ್ವಲ್ಪ ಮಿಕ್ಕುತ್ತೆ, ಇದೇನು ಬೇಗ ಇಷ್ಟು ಇಷ್ಟೂ ಖಾಲಿ ಆಗಲ್ಲ. ನೋಡಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ನಮ್ಮಿಬ್ಬರಿಗೆ ಖಾಲಿ ಆಗಲ್ಲ ಇದೇನು. ಮತ್ತೆ ಏನಾದರೂ ಉಳಿದ್ರೆ ಮತ್ತೆ ಬಿಸಿ ಮಾಡಿಕೊಂಡು ಮತ್ತೆ ಸ್ವಲ್ಪ ಮೊಸರದು ಹಾಕ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಇಲ್ಲ ನೆಂಚಿಗೆ ಉಪ್ಪಿನಕಾಯಿ, ಮೊಟ್ಟೆ, ಸೌತೆಕಾಯಿ ಆ ಥರ ಎಲ್ಲ ಇದ್ರೂ ಚೆನ್ನಾಗಿರುತ್ತೆ. ನೀವು ಯಾವುದ್ರ ಜೊತೆ ಆದರೂ ತೊಗೋಬೋದು, ಇದಕ್ಕೇನು ಹಾಗೆ ಬೇಕಾದ್ರೂ ತಿನ್ಬೋದು. ಕಾಂಬಿನೇಷನ್ ತೊಗೋಬೇಕಂತ ಏನಿಲ್ಲ ಇದಕ್ಕೆ. ನಾನು ಇಲ್ಲಿ ಸೌತೆಕಾಯಿ ಖಾಲಿಯಾಗಿತ್ತು ಇವತ್ತು, ಅದಕ್ಕೆ ನಾನು ಏನು ಕಾಂಬಿನೇಷನ್ ಏನು ತೊಗೊತಾ ಇಲ್ಲ. ಬರೀ ಹಾಗೆ ಜಸ್ಟ್ ಬಾಳೆ ಎಲೆ ಮೇಲೆ ಹಾಕ್ಕೊಂಡು ಊಟ ಹಾಕ್ಕೊಂಡು ತಿನ್ ಇದು ಮಸಾಲ ರೈಸ್ ಅಲ್ವಾ ಮಾಡಿರೋದು, ಮಸಾಲಾ ಫ್ರೈಡ್ ರೈಸ್ ನೋಡಿ ಹೇಗಿದೆ, ಎಲ್ಲ ಗ್ರೀನಾಗೇ ಇದೆ, ಸೊಪ್ಪುಗಳೆಲ್ಲ ಮಿಕ್ಸ್ ಆಗಿದೆಯಲ್ಲ. ಇಷ್ಟೇ ಊಟ ತಿಂದರೆ ಎಲ್ದಿಯಾಗಿ ಊಟ ತಿನ್ನಬೇಕು, ಅದಕ್ಕೋಸ್ಕರ ಅದನ್ನು ತಲೆಯಲ್ಲಿ ಇಟ್ಕೊಂಡು ನಾನು ಯಾವಾಗೂ ಇದೇ ಥರ ಮಾಡೋಕ್ಕೆ ಪ್ರಯತ್ನ ಪಡ್ತಾಯಿರ್ತೀನಿ. ಇವರು ಅಷ್ಟೇ ತಿಂತಾರೆ, ಏನು ಮಾಡಿಕೊಟ್ರು ಅದೊಂದೇ ಅದೊಂದೇ ಲಕ್ಕಿ. ಅದು ಮಾಡಬೇಡ ಇದು ಮಾಡಬೇಡ ಅಂತ ಏನು ಹೇಳಲ್ಲ, ಏನಾದರೂ ಮಾಡ್ತೀನಿ ಅಂದರೆ ಸರಿ ಮಾಡು ತಿನ್ನೋಣ ಅಂತ ಹೇಳ್ತಾರೆ. ನೋಡಿ ನಾನು ಇವಾಗ ರಿವ್ಯೂ ಕೇಳಿ ರಿವ್ಯೂ ಅಂದರೆ ಹೇಗಿದೆ ಅಂತ ಕೇಳ್ತಾ ಇದ್ದೀನಿ. ಅವ್ರು ಆವಾಗೇ ತಿನ್ನೋಕ್ಕೆ ಶುರು ಮಾಡಿದರು, ನಾಲ್ಕೈದು ತಿಂದಿದ್ದರು, ಅದಕ್ಕೆ ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ ಅವರು. ನಾನು ತಿನ್ನಲಿಕ್ಕೆ ಸ್ಟಾರ್ಟ್ ಮಾಡ್ತೀನಿ ಈಗ. ಹೊಟ್ಟೆ ಅಂತೂ ತುಂಬ ಹಸಿತಾ ಇದೆ. ಕಲರ್ಫುಲ್ಲಾಗೂ ಇದೆ, ಎಲ್ದಿಯಾಗೂ ಇದೆ, ಟೇಸ್ಟಿಯಾಗೂ ಇದೆ. ಇನ್ನೇನು ಬೇಕಲ್ಲ, ಒಂದು ಬೌಲ್ ಮೊಸರಿದ್ರೆ ಪಕ್ಕದಲ್ಲಿ ಆರಾಮಾಗಿ ತಿನ್ಕೋಬೋದು. ಮೊಸರೇನು ಬೇಕಾಗಿಲ್ಲ, ಸ್ಪೈಸಸ್ ಎಲ್ಲ ಹಾಕಿರೋದ್ರಿಂದ ಸಖತ್ತಾಗೇ ಇದೆ. Thank you friends.